ಗಾಂಧೀಜಿಯ ಬಾಲ್ಯ. ಗಾಂಧೀಜಿಯ ಬಾಲ್ಯದಲ್ಲಿ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದಂತಹ ಮತ್ತೊಂದು ಸಂದರ್ಭ ವಿದ್ಯಾರ್ಥಿಗಳೇ. ಏನು ಅವರ ಊರಿಗೆ ಒಂದು ಸಾರಿ ಒಂದು ನಾಟಕ ಮಂಡಳಿಯವರು ನಾಟಕ ಪ್ರದರ್ಶನಕ್ಕಾಗಿ ಬರ್ತಾರೆ. ಅವರು ಪ್ರದರ್ಶನ ಮಾಡ್ತಿದ್ದಂತಹ ಒಂದು ನಾಟಕ ಸತ್ಯ ಹರಿಶ್ಚಂದ್ರ ಅಂತೇಳಿ. ಆ ಒಂದು ನಾಟಕವನ್ನು ನೋಡಬೇಕು ಅಂತೇಳಿ ಗಾಂಧೀಜಿಯವರು ತಮ್ಮ ಒಂದು ತಂದೆಯ ಬಳಿ ಅನುಮತಿಯನ್ನು ಪಡ್ಕೊಂಡು ಆ ನಾಟಕದ ವೀಕ್ಷಣೆಗೆ ತೆರಳುತ್ತಾರೆ. ಆ ನಾಟಕವನ್ನು ನೋಡಿದಂತಹ ಗಾಂಧೀಜಿಯವರ ಮನಸ್ಸು ಸೂರೆಗೊಳ್ತದೆ. ಆ ಒಂದು ನಾಟಕ ಅವರ ಒಂದು ಹೃದಯದಲ್ಲಿ ಆಳವಾದಂತಹ ಬೇರನ್ನು ಊರ್ತದೆ. ಕಾರಣ ಏನು ಅಂತಂದರೆ, ಆ ನಾಟಕ ಒಳಗೊಂಡಿದ್ದಂತಹ ಒಂದು ಅಂಶಗಳು ಅವರನ್ನು ತುಂಬ ಪ್ರಭಾವಿಸ್ತವೆ. ಆ ಸತ್ಯ ಹರಿಶ್ಚಂದ್ರದ ಒಂದು ನಾಟಕದ ಕತೆ ಏನಂತಂದರೆ, ಒಂದು ಬಾರಿ ಸತ್ಯ ಹರಿಶ್ಚಂದ್ರ ಕಾಡಿಗೆ ಬೇಟೆಗಾಗಿ ಹೋಗಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಆ ಒಂದು ಕಾಡಿನಲ್ಲಿ ಮಗುವಿನ ಅಳುವಿನ ಶಬ್ದ ಕೇಳಿಸ್ತದೆ. ಆ ಒಂದು ಮಗುವಿನ ಅಳುವಿನ ಶಬ್ದವನ್ನು ಅನುಸರಿಸಿ ಹೋದಂತಹ ಸತ್ಯ ಹರಿಶ್ಚಂದ್ರನಿಗೆ ವಿಶ್ವಾಮಿತ್ರನ ಆಶ್ರಮ ಸಿಗ್ತದೆ. ವಿಶ್ವಾಮಿತ್ರರು ಅಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಸತ್ಯ ಹರಿಶ್ಚಂದ್ರ ಅಲ್ಲಿಗೆ ಹೋದ ನಂತರ ಇವರ ಒಂದು ಬರುವಿಕೆಯಿಂದಾಗಿ ಅವರ ಒಂದು ತಪಸ್ಸು ಭಂಗವಾಗ್ತದೆ. ಇದರಿಂದ ಕೋಪಗೊಂಡಂತಹ ವಿಶ್ವಾಮಿತ್ರ ಸತ್ಯ ಹರಿಶ್ಚಂದ್ರನಿಗೆ ಶಾಪವನ್ನು ಕೊಡೋಕ್ಕೆ ಹೊರಟಾಗ ಅದನ್ನು ತಡೆದು ಕ್ಷಮೆಯನ್ನು ಕೇಳ್ತಾನೆ. ಯಾರು? ಸತ್ಯ ಹರಿಶ್ಚಂದ್ರ. ಹಾಗಾದರೆ ನಾನು ಕೇಳುವುದನ್ನು ನೀನು ಕೊಡ್ತೀಯಾ ಅಂತೇಳಿ ವಿಶ್ವಾಮಿತ್ರ ಕೇಳಿದಾಗ ಸತ್ಯ ಹರಿಶ್ಚಂದ್ರನನ್ನು ಆಯಿತು ಕೊಡ್ತೀನಿ ಅಂತಂದಾಗ, ನಿನ್ನ ರಾಜ್ಯವನ್ನು ಹಾಗೆ ನಾನು ಬೇಡಿದಷ್ಟು ಒಂದು ಹಣವನ್ನು ನೀನು ಹೊನ್ನನ್ನು ಕೊಡಬೇಕು ಅಂತ ಹೇಳಿ ಹೇಳಿದಾಗ, ಆಯಿತು ಕೊಡ್ತೇನೆ ಅಂತೇಳಿ ಮಾತು ಕೊಟ್ಟ ಮೇಲೆ ಮುಗೀತು ಅಂತೇಳಿ ತನ್ನ ಒಂದು ರಾಜ್ಯವನ್ನು ಧಾರೆ ಎರಿತಾನೆ. ಯಾರಿಗೆ? ವಿಶ್ವಾಮಿತ್ರರಿಗೆ. ಹಾಗೆ ಹೊನ್ನನ್ನು ಕೊಡಬೇಕಲ್ವ, ಈತ ಬೇಡಿದಷ್ಟು ಹೊನ್ನನ್ನು ಕೊಡೋದಕ್ಕೆ ಸತ್ಯ ಹರಿಶ್ಚಂದ್ರನಿಗೆ ಆಗೋದಿಲ್ಲ. ಆಗ ಸತ್ಯ ಹರಿಶ್ಚಂದ್ರ ಉಳಿದಿರುವ ಬಾಕಿ ಹೊನ್ನನ್ನು ಕೊಡೋದಕ್ಕೆ ನನಗೊಂದು ಸ್ವಲ್ಪ ಸಮಯಾವಕಾಶ ಮಾಡಿಕೊಡು ಅಂತೇಳಿ ವಿಶ್ವಾಮಿತ್ರನನ್ನು ಕೇಳ್ತಾನೆ. ಸಮಯಾವಕಾಶವನ್ನು ಮಾಡಿಕೊಡಿ ಅಂತೇಳಿ ಮುನಿಗಳನ್ನು ಕೇಳಿದಾಗ ಆಯಿತು ಅಂತಂದಾಗ ಆತ ಎಲ್ಲೂ ಪ್ರಯತ್ನ ಮಾಡಿದ್ರೂ ಕೂಡ ಏನು ಆತನಿಗೆ ಹೊನ್ನು ದೊರೆಯೋದಿಲ್ಲ. ಆಗ ಒಂದು ಸಂತೆಯಲ್ಲಿ ಏನು ಮಾಡ್ತಾನೆ ಸತ್ಯ ಹರಿಶ್ಚಂದ್ರ, ತನ್ನನ್ನೇ ಹಾಗೂ ತನ್ನ ಹೆಂಡತಿ ಮಕ್ಕಳನ್ನು ಚಂದ್ರಮತಿ ಮತ್ತು ಲೋಹಿತ್ವಾಶ್ವನನ್ನು ಒಂದು ಖರೀದಿ ಮಾಡಿ ಯಾರಾದರೂ ಹಣವನ್ನು ನೀಡಿ ಅಂತೇಳಿ ತನ್ನ ತಮ್ಮನ್ನೇ ಮಾರಿಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಮೊದಲಿಗೆ ಆ ಒಂದು ಏನು ಚಂದ್ರಮತಿ ಮತ್ತು ಲೋಹಿತಾಶ್ವನನ್ನು ಒಬ್ಬ ವ್ಯಕ್ತಿ ಕೊಂಡುಕೊಳ್ತಾನೆ ಹಣವನ್ನು ಕೊಟ್ಟು, ತನ್ನ ಒಂದು ಮನೆಯ ಕೆಲಸದ ಆಳಾಗಿ ಮಾಡಿಕೊಳ್ಳೋಣ ಅವ್ರನ್ನ ಅಂತೇಳಿ. ಆಗ ಅದರಿಂದ ಬರುವಂತಹ ಹಣವನ್ನು ವಿಶ್ವಾಮಿತ್ರನಿಗೆ ಕೊಡ್ತಾರೆ. ಯಾರು? ಸತ್ಯ ಹರಿಶ್ಚಂದ್ರ. ಹಾಗೂ ಕೂಡ ಬಾಕಿ ಉಳಿದಿರುತ್ತದೆ, ಇನ್ನೊಂದಷ್ಟು ಹಣ ಕೊಡಬೇಕಾಗಿ ಬರ್ತದೆ. ಆಗ ಆತ ತನ್ನನ್ನೇ ತಾನು ಏನು ಮಾಡ್ಕೊಳ್ತಾನೆ, ಒಂದು ಮಾರಿಕೊಳ್ತಾನೆ. ಯಾರಿಗೆ? ಒಬ್ಬ ಸ್ಮಶಾನ ಕಾಯುವಂತಹ ಒಬ್ಬ ವ್ಯಕ್ತಿಗೆ ತನ್ನನ್ನೇ ತಾನು ಮಾರಿಕೊಳ್ತಾನೆ ಸತ್ಯ ಹರಿಶ್ಚಂದ್ರ, ವೀರಬಾಹು ಅನ್ನುವಂತಹ ವ್ಯಕ್ತಿಗೆ. ಹಾಗೆ ಮಾರಿಕೊಂಡು ಅದರಿಂದ ಬಂದಂತಹ ಹಣವನ್ನು ವಿಶ್ವಾಮಿತ್ರರಿಗೆ ಕೊಟ್ಟು ಆ ಒಂದು ಸ್ಮಶಾನ ಕಾಯುವ ಕೆಲಸಕ್ಕಾಗಿ ಆತ ತೆರಳ್ತಾನೆ. ಈ ಕಡೆ ಚಂದ್ರಮತಿ ಮತ್ತು ಲೋಹಿತಾಶ್ವನನ್ನು ಮನೆ ಕೆಲಸಕ್ಕೆ ಕರೆದುಕೊಂಡು ಒಬ್ಬ ವ್ಯಕ್ತಿ ಹೋಗ್ತಾನೆ. ಆ ಒಂದು ಮನೆಯಲ್ಲಿ ಚಂದ್ರಮತಿ ಮತ್ತು ಲೋಹಿತಾಶ್ವ ಅನುಭವಿಸುವಂತಹ ಕಷ್ಟ ನಷ್ಟಗಳು. ಹಾಗೆ ಒಂದು ಬಾರಿ ಲೋಹಿತಾಶ್ವ ಕಾಡಿನಲ್ಲಿ ಹುಲ್ಲು ಕೊಯ್ಯೋಕೆ ಹೋದಾಗ ಅಲ್ಲಿ ಹಾವು ಕಚ್ಚಿ ಆತ ಮೃತಪಡ್ತಾನೆ. ಚಂದ್ರಮತಿ ಇದ್ದೊಬ್ಬ ಮಗನನ್ನು ಕಳೆದುಕೊಂಡು ರಾಜನಾಗಿ ಅನು ಅನುಭವಿಸಬೇಕಾದ ಎಲ್ಲ ವೈಭೋಗವನ್ನು ಕಳೆದುಕೊಂಡು ಈ ರೀತಿಯ ಸಾವು ನಿನಗೆ ಬಂತಲ್ಲ ಅಂತೇಳಿ ಗೋಳಾಡ್ತಾಳೆ, ದುಃಖವನ್ನು ಪಡ್ತಾಳೆ. ಹಾಗೂ ಆ ಮಗುವನ್ನು ತೆಗೆದುಕೊಂಡು ಸ್ಮಶಾನಕ್ಕೆ ಹೋಗ್ತಾಳೆ ಶವ ಸಂಸ್ಕಾರಕ್ಕಾಗಿ. ಅಲ್ಲಿ ಸತ್ಯ ಹರಿಶ್ಚಂದ್ರನನ್ನು ಗುರುತು ಹಿಡಿಯೋದಕ್ಕೆ ಸಾಧ್ಯವಾಗೋದೇ ಇಲ್ಲ ಯಾರಿಗೆ? ಚಂದ್ರಮತಿಗೆ. ಹಾಗೆ ಸತ್ಯ ಹರಿಶ್ಚಂದ್ರನು ಕೂಡ ಈಕೆಯನ್ನು ಗುರುತಿಸೋಕ್ಕೆ ಸಾಧ್ಯವಾಗೋದೇ ಇಲ್ಲ. ಹಾಗೆ ಶವ ಸಂಸ್ಕಾರ ಮಾಡಬೇಕಾದ್ರೆ ನೀನು ಹಣವನ್ನು ಕೊಡಬೇಕು ಅಂತಂದಾಗ ನನ್ನ ಬಳಿ ಒಂದು ರೂಪಾಯಿ ಕೂಡ ಹಣ ಇಲ್ಲ ಅಂತ ಅಂದಾಗ ನಿನ್ನ ಕತ್ತಿನಲ್ಲಿ, ನಿನ್ನ ಕೊರಳಿನಲ್ಲಿ ಇರುವಂತಹ ತಾಳಿಯನ್ನು ಕೊಡು, ಅದರಿಂದ ಬಂದಂತಹ ಒಂದು ಚಿನ್ನವನ್ನು ಮಾರಿ ನಾನು ಆ ಶವ ಸಂಸ್ಕಾರಕ್ಕೆ ಅನುಮತಿಯನ್ನು ಕೊಡ್ತೇನೆ ಅಂತ ಹೇಳಿ ಹೇಳಿದಾಗ ನನ್ನ ಕೊರಳಿನಲ್ಲಿರುವ ತಾಳಿ ನನ್ನ ಗಂಡನ ಹೊರತು ಇನ್ಯಾರಿಗೂ ಕಾಣುವುದಿಲ್ಲ, ಹಾಗಾದರೆ ನೀವು ನನ್ನ ಗಂಡನೇ ಸತ್ಯ ಹರಿಶ್ಚಂದ್ರನೇ ಎಂದಾಗ ಅಲ್ಲಿ ಅವರ ಒಂದು ಗುರುತಿಸುವಿಕೆ, ಪರಸ್ಪರ ಗುರುತಿಸುವಿಕೆ ಆಗ್ತದೆ. ತಮ್ಮ ಮಗನ ಒಂದು ಅಂತ್ಯ ಸಂಸ್ಕಾರದ ಒಂದು ದೃಶ್ಯ ಅವರ ಮನಸ್ಸನ್ನು ತುಂಬ ಘಾಸಿಗೊಳಿಸ್ತದೆ. ಹಾಗೆ ಅವರು ತುಂಬ ದುಃಖವನ್ನು ಪಡ್ತಾರೆ. ಹಾಗೆ ಎಷ್ಟೇ ಕಷ್ಟವಾದರೂ ಕೂಡ ಸತ್ಯವನ್ನು ಬಿಡದಿರುವಂತಹ ಈ ಒಂದು ಏನು ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡ್ತಾರೆ ಗಾಂಧೀಜಿಯವರು. ಆತನಿಗೆ ಒದಗಿ ಬಂದಂತಹ ಕಷ್ಟವು ನನಗೂ ಕೂಡ ಬರಬೇಕು, ನಾನು ಕೂಡ ಸತ್ಯ ಪ್ರಾಮಾಣಿಕತೆಯಿಂದ ನಡ್ಕೋಬೇಕು, ಸತ್ಯ ಹರಿಶ್ಚಂದ್ರ ಅನುಭವಿಸಿದ ಎಲ್ಲ ಕಷ್ಟಗಳು ನನ್ನ ಬದುಕಿನಲ್ಲೂ ಬರಬೇಕು, ಅದನ್ನೆಲ್ಲ ಜಯಿಸಿ ನಾನು ಕೂಡ ಸತ್ಯಸಂಧತೆಯ ಮಾರ್ಗದಲ್ಲೇ ನಡಿಬೇಕು ಅನ್ನುವಂತಹ ಒಂದು ಪ್ರೇರಣೆ, ಒಂದು ಮಾದರಿ ಅಲ್ಲಿ ಅವರಿಗೆ ದೊರೀತದೆ. ಹಾಗೆಯೇ ಎಲ್ಲರೂ ಕೂಡ ಸತ್ಯ ಹರಿಶ್ಚಂದ್ರ ರೀತಿ ಯಾಕೆ ಸತ್ಯಸಂಧರಾಗಬಾರ್ದು ಜನರು, ಯಾಕೆ ಅಪ್ರಾಮಾಣಿಕತೆ ಸುಳ್ಳನ್ನು ಹೇಳ್ತಾರೆ, ಯಾಕೆ ಸತ್ಯ ಹರಿಶ್ಚಂದ್ರ ರೀತಿಯೇ ಒಂದು ವ್ಯಕ್ತಿತ್ವವನ್ನು ಎಲ್ಲರೂ ಕಟ್ಟಿಕೊಳ್ಳಬಾರ್ದು ಅಂತೇಳಿ ಅವರು ಒಂದಷ್ಟು ಚಿಂತನೆಯನ್ನು ಮಾಡ್ತಾರೆ. ಹಾಗೆ ಆ ಒಂದು ಕತೆ ಇವರನ್ನು ಭಾಳ ಗಾಢವಾಗಿ ಏನು ಮಾಡುತ್ತೆ, ಆವರಿಸ್ಕೊಳ್ತದೆ ಮನಸ್ಸನ್ನು. ಅವರು ಯಾವತ್ತಿಗೂ ಕೂಡ ಸತ್ಯ ಮತ್ತು ಪ್ರಾಮಾಣಿಕ ಮಾರ್ಗವನ್ನು ಬಿಟ್ಟು ಬ ಬಿಟ್ಟು ಹೋಗೋದೇ ಇರೋದನ್ನು ನಾವು ಕೊನೆವರೆಗೂ ಕೂಡ ಅವರ ಒಂದು ಬದುಕಿನ ರೀತಿಯಲ್ಲಿ ನಾವು ಕಾಣ್ಬೋದು. ಹಾಗೆ ಸತ್ಯ ಹರಿಶ್ಚಂದ್ರನನ್ನು ಒಬ್ಬ ಐತಿಹಾಸಿಕ ವ್ಯಕ್ತಿ ಅಂತೇಳಿ ಅನ್ನೋದಕ್ಕಿಂತ ಆ ಪ್ರ ಸದ್ ಸತ್ಯ ಹರಿಶ್ಚಂದ್ರ ನಿಜವಾದಂತಹ ಒಬ್ಬ ವ್ಯಕ್ತಿ. ಆತನನ್ನು ಒಂದು ಮಾರ್ಗವನ್ನು ನಾವು ಎಲ್ಲರೂ ಕೂಡ ನಾವು ಅನುಸರಿಸಬೇಕು ಅಂತ ಹೇಳಿ ಅನ್ನಿಸ್ತದೆ ಅವ್ರಿಗೆ. ಹಾಗೆ ಈ ನಾಟಕಗಳನ್ನು ಮತ್ತೆ ನಾನು ಓದಿದರೆ, ಯಾವುದೋ ಒಂದು ಪಿತೃಭಕ್ತಿ, ಶ್ರವಣಕುಮಾರನ ಪಿತೃಭಕ್ತಿ ನಾಟಕ ಹಾಗೆ ಸತ್ಯ ಹರಿಶ್ಚಂದ್ರ ನಾಟಕ ನೋಡಿದರೆ ಈಗಲೂ ಕೂಡ ನನ್ನ ಮನಸ್ಸು ಭಾರವಾಗ್ತದೆ, ಗಾಢವಾಗಿ ಅದರ ಕಡೆಗೆ ನನ್ನ ಮನಸ್ಸು ಸೆಳೀತದೆ ಅಂತೇಳಿ ಹೇಳ್ತಾರೆ. ಹೀಗೆ ಅಂಜುಬುರುಕನಾಗಿದ್ದಂತಹ ಬಾಲ್ಯದಲ್ಲಿ ಗಾಂಧೀಜಿಯವರು ಮುಂದೆ ಬ್ರಿಟಿಷರ ಒಂದು ಮದ್ದು ಗುಂಡುಗಳಿಗೆ ಎದೆಕೊಟ್ಟು ನಿಂತು ಏನು ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಬೇಕು ಅಂತೇಳಿ ಹೋರಾಟ ಮಾಡಿದ್ದನ್ನು ನಾವು ಕಾಣ್ಬೋದು. ಹಾಗೆ ಸತ್ಯ ಹಾಗೂ ಪ್ರಾಮಾಣಿಕತೆ ತಮ್ಮ ಉಸಿರಾಗಿ ಮಾಡಿಕೊಂಡಿದ್ದನ್ನು ನಾವು ಕಾಣ್ಬೋದು. ಹಾಗೆ ಅಹಿಂಸಾ ಮಾರ್ಗದಲ್ಲಿ ತಾವು ಅಂದುಕೊಂಡಿದ್ದಂತಹ ಒಂದು ಜಯವನ್ನು ಸಾಧಿಸೋದನ್ನು ನಾವು ಇಲ್ಲಿ ನೋಡ್ಬೋದು. ಹೀಗೆ ಮಕ್ಕಳೇ, ಈ ಒಂದು ಕಥೆಯಿಂದ ನಾವು ಗಾಂಧೀಜಿಯವರ ಒಂದು ಬಾಲ್ಯದಲ್ಲಿದ್ದಂತಹ ಒಂದು ಅವರ ಮೇಲೆ ಪ್ರಭಾವ ಬೀರಿದಂತಹ ನಾಟಕಗಳಿಂದ ಹಾಗೆ ಅವರ ವ್ಯಕ್ತಿತ್ವ ನಿರ್ಮಾಣ ಆದದ್ದನ್ನು ನಾವು ಕಾಣ್ಬೋದು. ಇಲ್ಲೂ ಕೂಡ ನಮಗೂ ಕೂಡ ಹಲವು ಅಂಶಗಳು ಬದುಕಿನಲ್ಲಿ ನಾವು ಸ್ವೀಕರಿಸಬೇಕು. ಒಂದು ಸತ್ಯಸಂಧತೆ, ಪ್ರಾಮಾಣಿಕತೆ, ಹಾಗೆಯೇ ಒಂದು ಪಿತೃ ಮಾತೃವಿನ ಸೇವೆಯೇ ನಮ್ಮ ಧರ್ಮ ಅಂತ ತಿಳಿದುಕೊಳ್ಳುವಂತಹ ಒಂದು ವ್ಯಕ್ತಿತ್ವ ಅನ್ನೋ ಒಂದು ಮಾರ್ಗ ನಾವು ಅನುಸರಿಸಬೇಕು ಅಂತೇಳಿ ಈ ಒಂದು ಕಥೆಯಿಂದ ತಿಳ್ಕೊಬೋದು ವಿದ್ಯಾರ್ಥಿಗಳೇ. ಧನ್ಯವಾದಗಳು.